ಇಲ್ಲಿ ಭಗವಂತ ಹೇಳ್ತಾ ಇರೋದು ಮತ್ತೆ ಆಯುಷ್ಯವನ್ನು ಕೊಡುವಂತ ಹೇಳಿ. ಆಯುಷ್ಯವನ್ನು ಅಂದರೆ ನಾವೀಗ ಹೇಳ್ತೀವಿ ಭಗವದ್ಗೀತೆ ಪ್ರಕಾರ ನಾವು ಏನು ಬೇಡಬಾರ್ದು ಅಂತ. ಈಗ ತಾನೇ ನಾನು ಹೇಳಿದ್ನಲ್ವ, ನಮ್ಮ ಒಳಗಿನ ಶತ್ರುಗಳನ್ನು ಹೊರಗಡೆ ಕಳಿಸ್ಬೇಕು, ನಾವು ಪ್ರತಿಫಲ ಅಪೇಕ್ಷೆ ಇಲ್ಲದೆ ಮಾಡಬೇಕು ಅಂತ ನಾವು ಹೇಳಿದ್ವಿ. ಆದರೆ ಇಲ್ಲಿ ಹೇಳ್ತಾ ಇರೋದು ಆಯುಷ್ಯವನ್ನು ಬೇಡು ಅಂತ ಹೇಳಿ. ಆಯುಷ್ಯವನ್ನು, ಚಿಂತ ಶೋಕಗಳನ್ನು ದೂರ ಮಾಡಿ ಆಯುಷ್ಯವನ್ನು ಬೇಡಬೇಕು ಅಂತ ಹೇಳಿ. ಇಲ್ಲಿ ಆಯುಷ್ಯ ಎದಕ್ಕೆ ಬೇಡಬೇಕಂದ್ರೆ, ಈ ಮನುಷ್ಯ ಜನ್ಮ ಬರೋದೇ ಒಂದು ಸತ್ಕರ್ಮದಿಂದ, ಒಳ್ಳೆಯ ಕೆಲಸದಿಂದ, ಒಳ್ಳೆಯ ಕರ್ಮದಿಂದ ಮನುಷ್ಯ ಜನ್ಮ ಬರೋದೇ ಕಷ್ಟ, ತುಂಬ ಕಷ್ಟ ಮನುಷ್ಯ ಜನ್ಮ ಬರಬೇಕಂದ್ರೆ. ಮತ್ತು ನಾವು ಭಗವಂತನ ನಾಮಸ್ಮರಣೆಯನ್ನು ಮಾಡೋದು ಈ ಮನುಷ್ಯ ಜನ್ಮದಲ್ಲಿ ಮಾತ್ರ. ಅಂತ ಈ ಮನುಷ್ಯ ಜನ್ಮವನ್ನು ಸಾರ್ಥಕ ಪಡಿಸ್ಕೋಬೇಕಂದ್ರೆ ನಾವು ಹೆಚ್ಚು ಹೆಚ್ಚು ಭಗವಂತನ ನಾಮಸ್ಮರಣೆಯನ್ನು ಮಾಡಬೇಕು. ಈಗ ನಾವು ಮನುಷ್ಯರಾಗಿ ಹುಟ್ಟಿದ್ದಕ್ಕೆ ದೇವರ ನಾಮಸ್ಮರಣೆಯನ್ನು ಒಂದು ಮಾಡೋದು. ಅದೇ ನಾವು ಗಿಡ ಗಿಡ ಮರಗಳಾಗಿ ಹುಟ್ಟಿದರೆ ಇದೆಲ್ಲ ಮಾಡೋಕ್ಕೆ ಸಾಧ್ಯನಾ ನಮಗೆ? ಇಲ್ಲ, ಆಗೋದಿಲ್ಲ. ಮನುಷ್ಯ ಜನ್ಮದಲ್ಲಿ ಮಾತ್ರ ಭಗವಂತನ ನಾಮಸ್ಮರಣೆ ಮಾಡೋದಕ್ಕೆ ಸಾಧ್ಯ, ಭಗವಂತನನ್ನು ನೆನೆಯೋದಕ್ಕೆ, ಅವನನ್ನು ಅರಿಯೋದಕ್ಕೆ ಸಾಧ್ಯ ನಾವು. ಅದಕ್ಕೋಸ್ಕರ ಇಲ್ಲಿ ಈ ಮನುಷ್ಯ ಜನ್ಮವನ್ನು ಕೊಟ್ಟಿದೀಯ ಭಗವಂತ, ಇದಕ್ಕೆ ಒಂದು ನೂರು ವರ್ಷ ಆಯುಷ್ಯವನ್ನು ಕೊಡು. ಅಂದರೆ ನಾವು ಹೆಚ್ಚೆಚ್ಚು ನಿನ್ನ ನಾಮಸ್ಮರಣೆಯನ್ನು ಮಾಡಿ ಎತ್ತರೆತ್ತರಕ್ಕೆ ಏರಬಹುದಲ್ವಾ, ಅಂತಹ ಶಕ್ತಿಯನ್ನು ನಮಗೆ ಕೊಡು. ಈ ರೀತಿ ಬೇಡಿದರೆ ಇಲ್ಲಿ ಇದು ಸ್ವಾರ್ಥಕ್ಕೆ ಅಂತ ಆಗೋದಿಲ್ಲ. ಯಾಕಂದರೆ ನಾವು ಕೇಳ್ತಾ ಇರೋದು ಮನುಷ್ಯ ಜನ್ಮವನ್ನು ಸಾರ್ಥಕ ಪಡಿ ಪಡಿಸ್ಕೊಳ್ಳೋದಕ್ಕೋಸ್ಕರ. ಇಲ್ಲಿ ನಾನು ಒಳ್ಳೆಯದವನು ಒಳ್ಳೆಯವನಾಗಿರಬೇಕು, ನನಗೊಬ್ಬನಿಗೆ ಮಾತ್ರ ಎಲ್ಲ ಬೇಕು, ಈ ಥರ ಎಲ್ಲ ಏನಿಲ್ಲ ಅಲ್ವಾ ಇಲ್ಲಿ. ಅದಕ್ಕೋಸ್ಕರ ಇಲ್ಲಿ ಈ ಮನುಷ್ಯ ಜನ್ಮವನ್ನು ಸಾರ್ಥಕ ಪಡಿಸ್ಕೋಬೇಕಂದ್ರೆ ನಿನ್ನ ನಾಮಸ್ಮರಣೆ ಮಾಡಬೇಕು. ನಿನ್ನ ನಾಮಸ್ಮರಣೆ ಮಾಡೋದಕ್ಕೆ ನಮಗೆ ಆರೋಗ್ಯವನ್ನು ಕೊಡು, ಆಯುಷ್ಯವನ್ನು ಕೊಡು. ಈ ರೀತಿ ನಾವು ಬೇಡಬೇಕು ಅಂತ ಇಲ್ಲಿ ಅಗಸ್ತ್ಯ ಮಹರ್ಷಿಗಳು ಹೇಳ್ತಾ ಇರೋದು. ಮತ್ತೆ ಇಲ್ಲಿ ಅಗಸ್ತ್ಯ ಮಹರ್ಷಿಗಳು ಹೇಳ್ತಾರೆ, ರಶ್ಮಿಮಂತಂ ಸಮುದ್ಯಂತಂ ದೇವಾಸುರ ನಮಸ್ಕೃತಂ. ರಶ್ಮಿಮಂತಂ ಅಂತ ಹೇಳ್ತಾ ಇರೋದು. ಅಗಸ್ತ್ಯರು ಸೂರ್ಯನನ್ನು ಪೂಜೆ ಮಾಡು ಅಂತ ಹೇಳಿದರು. ಹಾಗಾದರೆ ಎಂತಹ ಸೂರ್ಯನನ್ನು ಪೂಜೆ ಮಾಡಬೇಕಂದ್ರೆ ರಶ್ಮಿಗಳು ಅಂದರೆ ಸೂರ್ಯನ ಕಿರಣಗಳು. ರಶ್ಮಿ ಅಂದರೆ ಸೂರ್ಯನ ಕಿರಣಗಳು. ಸೂರ್ಯನ ಕಿರಣಗಳು ಯಾವಾಗ ಬರುತ್ತೆ ಅಂದರೆ ಉದಯಿಸುತ್ತಿರುವ ಸೂರ್ಯನಲ್ಲಿ ಕಿರಣಗಳು ಬರ್ತವೆ. ಅಂತಹ ಉದಯಿ ಉದಯಿಸುತ್ತಿರುವ ಸೂರ್ಯನನ್ನು ಪೂಜೆ ಮಾಡು, ನಮಸ್ಕರಿಸು ಅಂತ ಇಲ್ಲಿ. ಅಂದರೆ ಉದಯಿಸುತ್ತಿರುವ ಸೂರ್ಯನಿಗೆ ಪೂಜೆ ಮಾಡೋದು ತುಂಬ ಶ್ರೇಷ್ಠ ಅಂತ ಹೇಳಿ. ದೇವಾಸುರ ನಮಸ್ಕೃತಂ, ಇಲ್ಲಿ ದೇವರು ಮತ್ತು ಅಸುರರು ಸಹ ನಿನ್ನನ್ನು ಪೂಜೆ ಮಾಡ್ತಾರೆ. ಇಲ್ಲಿ ದೇವರು ಮತ್ತು ಅಸುರರು ಅಂದರೆ ಮನುಷ್ಯರು, ದೇವರು ಮತ್ತು ರಾಕ್ಷಸರು ಅಂತ ಅಲ್ಲ. ಇಲ್ಲಿ ದೇವಾಸುರರು ಅಂದರೆ ಜ್ಞಾನಿಗಳಿರೋರು ದೇವತೆಗಳು ಅಂತ ಇಲ್ಲಿ ಬರುತ್ತೆ. ಅಂದರೆ ಒಳ್ಳೆಯವರು. ಈಗ ಎಂತವಲ್ವ, ಎಂಥ ಒಳ್ಳೆ ಗುಣ ರೀ, ದೇವರಂಥ ಮನುಷ್ಯ ಅಂತ ಹೇಳ್ತೀವಲ್ವ, ಅಂದರೆ ಒಳ್ಳೆಯ ಗುಣ ಇರೋರು ಜ್ಞಾನಿಗಳು, ದೇವತೆಗಳು ಅಂತ ಹೇಳಿ. ನಮ್ಮಲ್ಲಿರುವ ಕೆಟ್ಟ ಗುಣಗಳು ಏನಿರುತ್ತೆ ಹೇಳ್ತೀವಲ್ವ, ಯಪ್ಪ ಎಂಥ ರಾಕ್ಷಸ ಇದ್ದಂಗಿದ್ದಾನೆ, ಹ್ಞೂ ಅವನು ಸ್ವಭಾವ ನೋಡಿದರೆ ನಮಗಾಗೋದಿಲ್ಲಪ್ಪ ಅಂತ ಹೇಳ್ತೀವಲ್ವ, ಅಂಥವು ಕೆಟ್ಟ ಗುಣಗಳು ರಾಕ್ಷಸನನ್ನು, ಒಳ್ಳೆಯ ಗುಣಗಳನ್ನು ದೇವತೆಗಳನ್ನು ಹೋಲಿಸಿ ಹೇಳೋದು. ಅದಕ್ಕೆ ಇಲ್ಲಿ ದೇವಾಸುರರು ಅಂತ ಹೇಳ್ತಾ ಇರೋದು. ಅಂತಹ ಎಲ್ ದೇವ ಮತ್ತು ಅಸುರರು ನಮಸ್ಕರಿಸೋದು. ಇಲ್ಲಿ ಸಮುದ್ಯಂತಮ್ ಅಂತ ಇತ್ತಲ್ಲ, ಇಲ್ಲಿ ಸಮುದ್ಯಂತಮ್ ಅಂದರೆ ಉದಯಿಸುತ್ತಿರುವ ಸೂರ್ಯನನ್ನು ನೋಡಿ, ಅಂದರೆ ಅಂತಹ ಸೂರ್ಯನನ್ನು ನೋಡಿದರೆ ಆನಂದ ಸಿಗುತ್ತಲ್ವ ನಮಗೆ, ಅಂತಹ ಸೂರ್ಯನನ್ನು ನೋಡಿ ಪೂಜಿಸು, ನಮ್ಮೊಳಗಿರುವ ಒಳ್ಳೆಯ ಗುಣಗಳಿಂದ ಭಗವಂತನನ್ನು ಪೂಜೆ ಮಾಡಬೇಕು. ಇಂದ್ರಿಯ ಅಭಿಮಾನಿ ದೇವತೆಗಳೇ, ಕಣ್ಣಿನ ದೇವತೆ ಸೂರ್ಯನೇ. ಈಗ ನಮ್ಮ ಇಂದ್ರಿಯಗಳಿಗೆ ಒಬ್ಬೊಬ್ಬರು ದೇವರಿದ್ದಾರಲ್ವ, ಅಂದರೆ ಕಣ್ಣಿಗೆ ಸೂರ್ಯ, ಕಿವಿಗೆ ಚಂದ್ರ, ಕೈಗೆ ಇಂದ್ರ, ಈ ಥರ ನಮ್ಮ ಒಂದೊಂದು ಇಂದ್ರಿಯಕ್ಕೆ ಒಂದೊಂದು ಇಂದ್ರಿಯ ದೇವತೆಗಳು ಇದ್ದಾರೆ. ಈ ರೀತಿ ಇಲ್ಲಿ ಕಣ್ಣಿನ ದೇವತೆ ಸೂರ್ಯ, ಇಂದ್ರಿಯಕ್ಕೆ ದೇವ, ಕಣ್ಣಿನ ಕಣ್ಣಿನ ಇಂದ್ರಿಯಕ್ಕೆ ದೇವತೆ ಸೂರ್ಯ ಅಂತ ಹೇಳ್ತೀವಿ. ಅದಕ್ಕೆ ನಾವು ಹೇಳೋದು, ಉದಯಿಸುತ್ತಿರುವ ಸೂರ್ಯನನ್ನು ತದೇಕ ದೃಷ್ಟಿಯಿಂದ ನೋಡಿದರೆ ನಮ್ಮ ಕಣ್ಣಿನ ಪೊರೆ ಸಹ ಹೋಗುತ್ತೆ ಅಂತ ಹೇಳಿ. ಇಲ್ಲಿ ನಾವು ಕಣ್ಣಿನ ಆರೋಗ್ಯಕ್ಕೋಸ್ಕರ ನಾವು ಬೆಳಿಗ್ಗೆ ಉದಯಿಸುತ್ತಿರುವ ಸೂರ್ಯನನ್ನು ನೋಡಬೇಕು. ಸೂರ್ಯ ಲೇಟಾಗಿ ಬಿಸಿಲು ಜಾಸ್ತಿ ಆದಮೇಲೆ ಎಲ್ಲ ಹೇಳ್ತಾ ಇರೋದು, ಉದಯಿಸುತ್ತಿರುವ ಸೂರ್ಯನನ್ನು ಕಣ್ಣು ಮಿಟುಕಿಸದೆ ಮೂರು ನಿಮಿಷ ನೋಡಿದರೆ ಕಣ್ಣಿಂದ ನೀರು ಬರುತ್ತಲ್ವ, ಆಗ ಕಣ್ಣಿನ ಆರೋಗ್ಯ ಸುಧಾರಿಸುತ್ತೆ, ಕಣ್ಣಿನ ನರಗಳಿಗೆ ಒಂದು ವಿಟಮಿನ್ ಸಿಗುತ್ತೆ, ಆಹಾರ ಸಿಗುತ್ತೆ ಅಂತ ಹೇಳಿ ಇಲ್ಲಿ ಕಣ್ಣಿನ ಎಕ್ಸಸೈಸ್ ಏನು ಹೇಳ್ತೀವಲ್ವ, ಅದಕ್ಕೆ ಇಲ್ಲಿ ಕಣ್ಣಿನ ದೇವತೆಯಾದ ಸೂರ್ಯನನ್ನು ನಮಸ್ಕರಿಸುತ್ತೇನೆ. ಆಮೇಲೆ ಪೂಜೆ ಪೂಜಯಸ್ವ ವಿವಸ್ವಂತಂ ಭಾಸ್ಕರಂ. ವಿವಸ್ವಂತ ಅಂದ್ರೇನು? ಸೂರ್ಯನೇ ತಾನೇ. ಸೂರ್ಯನ ಹೆಸರೇ ವಿವಸ್ವಂತ. ನಾನು ಮೊದಲನೆಯ ಶ್ಲೋಕದ ಅರ್ಥವನ್ನು ಹೇಳುವಾಗಲೇ ಹೇಳಿದ್ದೆ. ಅದಿತಿ ಮತ್ತು ಕಶ್ಯಪರ ಮಗ ಸೂರ್ಯ ಆದಿತ್ಯ, ಅವನ ಹೆಸರು ವಿವಸ್ವಾನ್ ಅಂತ ಹೇಳಿ. ಅಲ್ಲಿ ಈಗ ಇಲ್ಲಿ ವಿವಸ್ವಂತಂ ಅಂತಹ ಸೂರ್ಯನಿಗೆ, ಮತ್ತು ಭಾಸ್ಕರಂ, ಭಾಸ್ಕರ ಅಂದರೆ ಜಗತ್ತಿಗೆ ಬೆಳಕನ್ನು ಕೊಡುವವನು.
ಜಗತ್ತನ್ನೇ ಬೆಳಗುವವನು, ಜಗತ್ತಿಗೆ ಬೆಳಕನ್ನು ಕೊಡುವವನು ಭಾಸ್ಕರಂ ಮತ್ತು ಭುವನೇಶ್ವರಂ. ಭುವನೇಶ್ ಭುವನ ಅಂದ್ರೂ ಜಗತ್ತೇ ಅಲ್ವಾ? ಇಡೀ ಜಗತ್ತನ್ನು ಬೆಳಗುವವನು. ಅಲ್ಲಿ ಜಗತ್ತಿಗೆ ಬೆಳಕು ಕೊಡುವವನು, ಇಲ್ಲಿ ಜಗತ್ತನ್ನು ಬೆಳಗುವವನು ಭುವನೇಶ್ವರ ಅಂತ ಹೇಳಿ ಹೇಳ್ತಾ ಇರೋದು. ರಶ್ಮಿಮಂತಂ ಸಮುದ್ಯಂತಂ ದೇವಾಸುರ ನಮಸ್ಕೃತಂ ಪೂಜಯಸ್ವ ವಿವಸ್ವಂತಂ ಭಾಸ್ಕರಂ ಭುವನೇಶ್ವರಂ. ಇಂತಹ ಸೂರ್ಯನನ್ನು ಪೂಜಿಸು ಅಂತ ಹೇಳ್ತಾ ಇರೋದು. ರಶ್ಮಿಯ ಕಿರಣಗಳು ಬರ್ತಾ ಇರುತ್ತೆ. ದೇವ ಮತ್ತು ಅಸುರರು ಅಂದರೆ ಜ್ಞಾನಿಗಳು ನಾವು ನಮಸ್ಕರಿಸುತ್ತಾ ಪೂಜೆಯನ್ನು ಮಾಡಬೇಕು. ಯಾರಿಗೆ? ವಿವಸ್ವಂತನಿಗೆ, ಭಾಸ್ಕರನಿಗೆ, ಭುವನೇಶ್ವರನಿಗೆ ಅಂತ ಹೇಳಿ ಹೇಳ್ತಾ ಇರೋದು. ಮುಂದಿನ ಏಳನೇ ಶ್ಲೋಕದಲ್ಲಿ ಬರುತ್ತೆ, ಸರ್ವದೇವಾತ್ಮಕೋ ಹೇಷ ತೇಜಸ್ವಿ ರಶ್ಮಿ ಭಾವನಃ. ಸರ್ವದೇವಾತ್ಮಕೋ ಅಂದರೆ ಎಲ್ಲ ದೇವತೆಗಳ ಸ್ವರೂಪ, ಎಲ್ಲ ದೇವತೆಗಳು ತುಂಬಿರುವ ತೇಜಸ್ವಿ. ಇಲ್ಲಿ ಸೂರ್ಯ ಮಾತ್ರ ತೇಜಸ್ವಿ ಇರೋದು, ಚಂದ್ರ ತೇಜಸ್ವಿ ಅಲ್ಲ. ಚಂದ್ರನಿಗೆ ಬೆಳಕು ಸೂರ್ಯನಿಂದಲೇ ಬರೋದು. ಅದಕ್ಕೆ ಇಲ್ಲಿ ತೇಜಸ್ವಿಯಾದ ಸೂರ್ಯನನ್ನು ಅಂದರೆ ಸರ್ವದೇವಾತ್ಮಕು, ಎಲ್ಲ ದೇವತೆಗಳ ಸ್ವರೂಪ, ಎಲ್ಲ ದೇವತೆಗಳು ನಿನ್ನಲ್ಲಿ ತುಂಬಿರುವ ತೇಜಸ್ವಿಯಾದ ಸೂರ್ಯ ರಶ್ಮಿ ಭಾವನಃ. ರಶ್ಮಿ ಭಾವನಃ ಅಂತ ಹೇಳ್ತಾರೆ. ಭಾವನ ಅಂದರೆ ಅದೇ ವಿಷ್ಣು ಸಹಸ್ರನಾಮದಲ್ಲಿ ಬರುತ್ತಲ್ವಾ, ಭೂತಾತ್ಮ ಭೂತ ಭಾವನಃ ಅಂತ ಹೇಳಿ. ಹಾಗೆ ಇಲ್ಲಿ ಪಂಚಭೂತಾತ್ಮಕ ಪ್ರಪಂಚವನ್ನು ಸೃಷ್ಟಿಸಿದವ ಭಾವನಃ. ರಶ್ಮಿ ಅಂದರೆ ಕಿರಣ ಅಂತ ಅಲ್ವಾ ಈಗ ಹೇಳಿದ್ದು. ಕಿರಣಗಳ ಕಿರಣಗಳ ಮೂಲಕ ನಮ್ಮನ್ನು ರಕ್ಷಿಸು. ಪಂಚಭೂತಾತ್ಮಕ ಪ್ರಪಂಚವನ್ನು ಸೃಷ್ಟಿಸಿರುವ ಸೂರ್ಯನೇ ನಿನ್ನ ಕಿರಣಗಳಿಂದ ರಕ್ಷಿಸು ಅಂತ ಹೇಳಿ ಇಲ್ಲಿ ಬೇಡ್ತಾ ಇರೋದು. ಏಷ ದೇವಾಸುರಗಣಾಂ ಲೋಕಾನ್ ಪಾತಿ ಗಭಸ್ತಿ ಗಭಸ್ತಿಭಿಃ. ಏಷ ದೇವಾಸುರ, ಎಲ್ಲ ದೇವತೆಗಳ ಅಸುರಿ ಗುಣದ ಎಲ್ಲರೂ ಲೋಕದ ಎಲ್ಲರನ್ನೂ ಪೂಜಿಸುತ್ತಾರೆ. ಎಲ್ಲ ದೈವಿ ಗುಣ ಅಸುರಿ ಗುಣದ ಎಲ್ಲರೂ ಲೋಕದ ಎಲ್ಲರೂ ಪೂಜಿಸುತ್ತಾರೆ ಅಂತ ಹೇಳ್ತಿದ್ದಾರೆ ಇಲ್ಲಿ. ಭಜಿಸುವವರು ಅಂದರೆ ಒಳ್ಳೆ ಗುಣ ಮತ್ತು ಕೆಟ್ಟ ಗುಣ ಎಲ್ಲರೂ ಲೋಕದಲ್ಲಿರುವ ಎಲ್ಲರೂ ಸಹ ನಿನ್ನನ್ನು ಪೂಜಿಸ್ತಾರೆ ಅಂತ ಹೇಳಿ. ಈಗ ಒಳ್ಳೆ ಗುಣದವರು ಅಷ್ಟೇ ಅಲ್ಲ ಪೂಜಿಸೋದು, ಕೆಟ್ಟ ಗುಣದವರು ಸಹ ಪೂಜೆ ಮಾಡ್ತೀವಿ ನಾವು ನಮ್ಮ ಮನೋಕಾಮನೆಗಳಿಗೆ ಅಂತ ಈಗ ಹೇಳಿದ್ನಲ್ವ, ಅದೇ ಥರ ಇಲ್ಲಿ ನಾವು ಎಲ್ಲರೂ ಲೋಕದಲ್ಲಿರುವ ಎಲ್ಲರೂ ಸಹ ಇಲ್ಲಿ ಪೂಜೆ ಮಾಡ್ತೀವಿ.
ಇಲ್ಲಿ ನಾನು ತೇಜಸ್ವಿ ಸೂರ್ಯನಿಗೆ ದೇವಾಸುರರು, ಲೋಕದ ಎಲ್ಲ ಜನರು ಪೂಜೆಯನ್ನು ಮಾಡುವಂತಹದ್ದು ಅಂತ ಹೇಳಿ ಹೇಳ್ತೀವಿ. ಆಮೇಲೆ ಇಲ್ಲಿ ಹೇಳ್ತಾರೆ, ಏಷ ಬ್ರಹ್ಮಾಚ ವಿಷ್ಣುಶ್ಚ ಶಿವ ಸ್ಕಂದ ಪ್ರಜಾಪತಿ. ವಿಷ್ಣು, ಶಿವ, ಸ್ಕಂದ, ಪ್ರಜಾಪತಿ ಎಲ್ಲರೂ ಸಹ, ಅಂದರೆ ವಿಷ್ಣು ಗೊತ್ತಿದೆ ನಮಗೆ, ಪ್ರಜಾಪತಿನೂ ಗೊತ್ತಿದ್ದಾನೆ. ಆದರೆ ಇಲ್ಲಿ ವಿಷ್ಣು, ಸ್ಕಂದ, ಪ್ರಜಾಪತಿ, ದಕ್ಷ ಪ್ರಜಾಪತಿ ನಮಗೆ ಗೊತ್ತು ತಾನೆ. ಸ್ಕಂದ ಅಂದರೆ ಶಿವ ಪಾರ್ವತಿಯರ ಮಗ ಅಂತ ಹೇಳಿ. ಆಮೇಲೆ ಇಲ್ಲಿ ಮಹೇಂದ್ರ, ಮಹೇಂದ್ರ ಅಂದರೆ ಇಂದ್ರ, ಧನದ ಅಂದರೆ ಕುಬೇರ. ಆಮೇಲೆ ಕಾಲೋ ಯಮ, ಯಮ ಮತ್ತು ಕಾಲ. ಇಲ್ಲಿ ಎಲ್ಲರೂ ಸಹ ಭಗವಂತನ ಮುಖಾಂತರವಾದರೂ ಒಂದು ಪೂಜೆಯನ್ನು ಮಾಡ್ತೀವಿ. ಕಾಲ ಅಂದರೆ ಸಂಹಾರ ಮಾಡುವವನು ಅಂತ ಬರುತ್ತೆ. ಸಂಹಾರ ಮಾಡೋದಂದರೆ ಶಕ್ತಿ ಇರುತ್ತಲ್ಲ, ಶಕ್ತಿ ಇರುವಂಥವರು ಅಂದರೆ ಶಕ್ತಿ ಅಂದರೆ ದುರ್ಗೆ, ಕಾಳಿ, ಯಮ ಇವರೆಲ್ಲ ಬರ್ತಾರೆ ಶಕ್ತಿವಂತರು ಅಂತ ಹೇಳಿ. ಅಂತ ಇಲ್ಲಿ ಕಾಲ, ಯಮ ಎಲ್ಲರೂ ಸಹ ನಿನ್ನನ್ನು ಪೂಜೆ ಮಾಡ್ತಾರೆ. ಸೂರ್ಯನನ್ನು ಯಾರ್ಯಾರು ಪೂಜೆ ಮಾಡ್ತಾರೆ ಅಂದರೆ ಇವರೆಲ್ಲ ಪೂಜೆ ಮಾಡ್ತಾರೆ. ಇಂತಹ ಸೂರ್ಯನನ್ನು ನಾವು ಪೂಜೆ ಮಾಡ್ತಾ ಇದ್ದೀವಿ ಅಂದರೆ ಇವರೆಲ್ಲ ಪೂಜೆ ಮಾಡ್ತಾ ಇರೋ ಈ ಸೂರ್ಯನನ್ನು ನಾವು ಪೂಜೆ ಮಾಡಿದರೂ ಸಹ ನಮಗೆ ಬೇಡಿದ್ದನ್ನೆಲ್ಲ ಕೊಡುವಂಥವನು ಸೂರ್ಯ. ಈ ಕಣ್ಣಿಗೆ ಕಾಣುವ ಒಬ್ಬನೇ ಒಬ್ಬನು ದೇವರು ಸೂರ್ಯ ನಮಗೆ. ಈ ಸೂರ್ಯನಲ್ಲಿ ನಾವು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ ಕೇಳಿದರೆ ನಮ್ಮ ಎಲ್ಲ ಮನೋಕಾಮನೆಗಳು ಪೂರ್ಣವಾ.